ಕರ್ನಾಟಕ ಮುಸ್ಲಿಂ ಯೂನಿಟಿ ಹಾಗೂ ನದಾಫ್ ಹೈಟೆಕ್ ಆಸ್ಪತ್ರೆ ರಬಕವಿ ನಮ್ಮ ಇಬ್ಬರ ಸಂಯುಕ್ತ ಆಶ್ರಯದಲ್ಲಿ ಈ ದಿನಾಂಕ 17/2/2025ರಂದು ಸೋಮವಾರದಂದು ಉಚಿತ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಂಡಿದ್ದೀವಿ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹಜರತ್ ಚಮನ್ ಶಾ ವಲಿ ರೆಹಮತುಲ್ಲಾ ಅಲೆ ಬಾಬಾರವರ 20_2_2025ರಂದು ಉರ್ಸ್ ನಡೆಯಲಿದೆ. ಇದರ ಪ್ರಯುಕ್ತವಾಗಿ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರ ದಿನಾಂಕ 17_2_2025ರಂದು ಸೋಮವಾರರಂದು ಮುಂಜಾನೆ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ನಡೆಯಲಿದೆ. ರಾಮದುರ್ಗ ತಾಲೂಕಿನ ಸಮಸ್ತ ನಾಗರಿಕರಿಗೆ ಕರ್ನಾಟಕ ಮುಸ್ಲಿಂ ಯೂನಿಟಿ ಹಾಗೂ ನದಾಫ್ ಹೈಟೆಕ್ ಕಣ್ಣಿನ ಆಸ್ಪತ್ರೆ ರಬಕವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸಮಸ್ತ ರಾಮದುರ್ಗ ತಾಲೂಕಿನ ಜನತೆಗೆ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಕಣ್ಣಿನ ಶಸ್ತ್ರಚಿಕಿತ್ಸೆ ಇವರಿಂದ ಉಚಿತ ಕಂಪ್ಯೂಟರ್ನಿಂದ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಸಾರ್ವಜನಿಕರು ಈ ಸುವರ್ಣಾವಕಾಶದ ಸಂಪೂರ್ಣ ಲಾಭ ಪಡೆದುಕೊಳ್ಳಬೇಕೆಂದು ಕರ್ನಾಟಕ ಮುಸ್ಲಿಂ ಯೂನಿಟಿ ರಾಮದುರ್ಗ ತಾಲೂಕು ಅಧ್ಯಕ್ಷರಾದ ಮೊಹಮ್ಮದ್ ಶಫಿ ಬೆನ್ನಿ ವಿನಂತಿಸಿದರು. ವಿಳಾಸ: ಹಜರತ್ ಚಮನ್ ಶಾ ವಲಿ ದರ್ಗಾ ಆವರಣ, ಬೆಳಗಾವಿ ರೋಡ್, ರಾಮದುರ್ಗ. ವಿಶೇಷ ಸೂಚನೆ: ಚಿಕಿತ್ಸೆಗೆ ಬರುವಾಗ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತರಬೇಕು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7975579079, 9743590202.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಮದುರ್ಗದಲ್ಲಿ ಹಜರತ್ ಚಮನ್ ಶಾಲಿ ಬಾಬಾರವರ ಉರುಸು. ಈ ಉರುಸಿನ ಸಂದೇಶ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಇದರಲ್ಲಿ ಭಾಗವಹಿಸಿ ಒಂದು ಸೌಹಾರ್ದತೆಯ ಸಂಕೇತ ಆಗಿರ್ತಕ್ಕಂಥ ಈ ಉರುಸಿನಲ್ಲಿ ನಾವು ಈ ವರ್ಷದಿಂದ, ನಾವು ಅಂದರೆ ಕರ್ನಾಟಕ ಮುಸ್ಲಿಂ ಯೂನಿಟಿ ಹಾಗೂ ನದಾಫ್ ಹೈಟೆಕ್ ಆಸ್ಪತ್ರೆ ರಬಕವಿ ನಮ್ಮ ಇಬ್ಬರ ಸಂಯುಕ್ತ ಆಶ್ರಯದಲ್ಲಿ ಉರುಸಿನ ನಿಮಿತ್ತವಾಗಿ ದಿನಾಂಕ 17/2/2025ರಂದು ಸೋಮವಾರದಂದು ಉಚಿತ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಯಾರಿಗೆ ನಮ್ಮ ತಾಲೂಕಿನ ಜನತೆ, ಶಹರದ ಜನತೆ ಯಾರಿಗೆ ಕಣ್ಣಿನ ತೊಂದರೆ ಐತಿ, ಅವರು ಇದರ ಸದುಪಯೋಗನ ಸಂಪೂರ್ಣವಾಗಿ ಪಡೆದುಕೊಳ್ಳಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಯನ್ನು ಮಾಡ್ಕೊತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ KMU ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲೆಯ ಅಧ್ಯಕ್ಷರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕಾಗಿ ಮತ್ತೊಮ್ಮೆ ನಾ ತಾಲೂಕಿನ ಜನತೆಗೆ ಕಳಕಳಿ ವಿನಂತಿ ಮಾಡ್ಕೊತೀನಿ, ಇದರದ ಸಂಪೂರ್ಣ ಸದುಪಯೋಗವನ್ನು ಪಡೆದುಕೊಳ್ಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.